ವೀಕ್ಷಕರೇ, ಗಿಲ್ಲಿ ನಟ ಈ ಹೆಸರನ್ನು ತಮ್ಮಲ್ಲಿ ಯಾರ್ಯಾರು ಬಿಗ್ ಬಾಸ್ನಲ್ಲಿ ನೋಡ್ತಾ ಇದ್ರೋ ಅವರಿಗೆಲ್ಲ ಪರಿಚಯ ಇರುವಂತಹ ಹೆಸರು. ಯಾಕಂದರೆ ಬಹಳಷ್ಟು ಹವಾ ಕ್ರಿಯೇಟ್ ಮಾಡಿರೋ ವ್ಯಕ್ತಿ ಅಂತಾನೆ ಹೇಳಬಹುದು. ಬಟ್ DEVIL ಸಿನಿಮಾದಲ್ಲಿ ಗಿಲ್ಲಿ ನಟಿಸ್ತಿರೋದು ನಿಜಾನಾ? ಹೌದು ಅಂದಾದರೆ ಮತ್ತೆ ಯಾರ್ಯಾರ ಬಗ್ಗೆ DEVIL ತಂಡ ತಮ್ಮ ಚಿತ್ರದಲ್ಲಿ ನಟಿಸ್ತಿರೋದನ್ನು ಹೇಳುತ್ತೆ ಅಂತ ನೋಡ್ಬಿಡೋಣ. ಹಾಗೆ ಡಿಸೆಂಬರ್ನಲ್ಲಿ ರಿಲೀಸ್ ಆಗಬೇಕಿದ್ದ ಈ ಸಿನಿಮಾ ಡೇಟ್ ಮತ್ತೆ ಪೋಸ್ಟ್ಪೋನ್ ಮಾಡಲಾಗಿತ್ತು. ಬಟ್ ಇದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಡಿಸೆಂಬರ್ನಲ್ಲಿ ಮಾಡೋಕೆ ಮುಂದಾದರು. ಹಾಗಾದರೆ ಇದಕ್ಕೆ ಕಾರಣ ಏನು ಅಂತ ನೋಡೋಣ. ಸೊ ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅಂದರೆ ಈಗ ನಡೀತಿರೋ ಪ್ರೆಸೆಂಟ್ ಬಿಗ್ ಬಾಸ್ನಲ್ಲಿ ಬಹಳಷ್ಟು ಚೆನ್ನಾಗಿ ಆಡ್ತಿರೋ ಗಿಲ್ಲಿಯವರ ಫೋಟೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾ DEVIL ಚಿತ್ರದ ಪೋಸ್ಟರ್ನಲ್ಲಿ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ಪ್ರಮುಖ ಪಾತ್ರದಲ್ಲಿ ಗಿಲ್ಲಿಯವರು ಈ DEVIL ಚಿತ್ರದಲ್ಲಿ ನಟಿಸ್ತಾರೆ ಅನ್ನೋ ಸುದ್ದಿ ಕೂಡ ಹೊರಬಂದಿದೆ. ದರ್ಶನ್ ಅವರ ರೇಣುಕಾಸ್ವಾಮಿ ಕೇಸ್ ಆದ ನಂತರ ರಿಲೀಸ್ ಆಗ್ತಿರೋ ಮೊದಲ ಚಿತ್ರ ಅಂದರೆ ಇದೆ. ಹಾಗೇನಾದರೂ ದರ್ಶನ್ ಅವರು ಜೈಲಿಗೆ ಹೋಗದೇ ಇದ್ದಿದ್ದರೆ ಇಷ್ಟೊತ್ತಿಗೆ ಹಲವಾರು ಚಿತ್ರಗಳು ಅವರ ಕೈ ಸೇರುತ್ತಿದ್ದವು. ಆದರೆ ರೇಣುಕಾಸ್ವಾಮಿ ಕೇಸಿಂದಾಗಿ ಬಹಳಷ್ಟು ದಿನಗಳು ದರ್ಶನ್ ಫ್ಯಾನ್ಸ್ DEVIL ಚಿತ್ರಕ್ಕೆ ಕಾಯಬೇಕಾದ ಪರಿಸ್ಥಿತಿ ಬಂದಿದೆ. ಆದರೆ ನೀವು ಇಲ್ಲಿ ಒಂದು ಸೂಕ್ಷ್ಮವಾಗಿ ಗಮನಿಸಿದರೆ the DEVIL ಚಿತ್ರತಂಡಕ್ಕೆ ತಮ್ಮ ಚಿತ್ರದಲ್ಲಿ ಇಂಪ್ರೂವ್ಮೆಂಟ್ ಮಾಡಲು ಬಹಳಷ್ಟು ಅವಕಾಶ ಸಿಕ್ಕ ಹಾಗೆಯೂ ಕಾಣುತ್ತದೆ. ಇದೇ ಕಾರಣಕ್ಕೆ ಗಿಲ್ಲಿಯವರನ್ನು ಗುರುತಿಸಿ ಈ ಚಿತ್ರತಂಡದಲ್ಲಿ ಸೇರಿಸಲಾಗಿದೆ. DEVIL ಚಿತ್ರತಂಡ ಒಂದೇ ಒಂದು ಗಿಲ್ಲಿಯವರ ಬಗ್ಗೆ ಪೋಸ್ಟರ್ನಲ್ಲಿ ಹೈಲೈಟ್ ಮಾಡಿದ್ದು ಇನ್ನಷ್ಟು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದೆ. ಗಿಲ್ಲಿ ನಟ ಬಿಗ್ ಬಾಸ್ ಶೋನಲ್ಲಿ ಮಿಂಚ್ತಾ ಇರೋದು ಅಷ್ಟೇ ಅಲ್ಲದೆ ಈಗ DEVIL ಸಿನಿಮಾದಲ್ಲೂ ಕೂಡ ಅವರನ್ನ ನೋಡಬಹುದು. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಳೆದ ವರ್ಷ ದರ್ಶನ್ ಜೈಲು ಸೇರಿದ್ರು. ಕರ್ನಾಟಕ ಹೈಕೋರ್ಟ್ ನೀಡಿದ ಜಾಮೀನು ಪಡೆದು ಹೊರಗೆ ಬಂದ ಅವರು DEVIL ಚಿತ್ರದ ಶೂಟ್ ಕಂಪ್ಲೀಟ್ ಮಾಡೋದರ ಜೊತೆಗೆ ಡಬ್ಬಿಂಗ್ ಕೂಡ ಮುಗಿಸಿದ್ದಾರೆ. ಈಗ ತಂಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿ. ಚಿತ್ರದಲ್ಲಿ ನಟಿಸಿದ ಕಲಾವಿದರ ಪೋಸ್ಟರ್ ರಿಲೀಸ್ ಕೂಡ ಮಾಡಲಾಗುತ್ತಿದೆ. ಗಿಲ್ಲಿ ನಟ ಕೂಡ ದರ್ಶನ್ ಜೊತೆ DEVIL ಸಿನಿಮಾದಲ್ಲಿ ನಟಿಸಿದ್ದಾರೆ, ಪ್ರಮುಖ ಪಾತ್ರವನ್ನು ಅವರು ಮಾಡುತ್ತಿದ್ದಾರೆ ಎಂದು ಚಿತ್ರತಂಡ ಮಾಹಿತಿ ನೀಡಿದೆ. ಶರ್ಟ್ ಹಾಕಿ ಅದಕ್ಕೆ ಟೈ ಹಾಕಿ ಗಿಲ್ಲಿ ಅವರು ಕಾಣಿಸಿಕೊಂಡಿದ್ದನ್ನು ನೋಡಿದರೆ ಅವರ ಪಾತ್ರ ಏನಿರಬಹುದು ಅಥವಾ ಹೇಗೆ ಇರಬಹುದು ಎನ್ನುವುದು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತದೆ. ಈ ಸಿನಿಮಾ ಬಿಡುಗಡೆ ರಿಲೀಸ್ ದಿನಾಂಕ ಮುಂದಕ್ಕೆ ಹೋಗಲಿದೆ ಎಂಬ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿತ್ತು. ಆದರೆ ಈಗಾಗಲೇ ಬಹಳಷ್ಟು ದಿನಗಳಿಂದ ಕಾಯುತ್ತಿರುವ ಫ್ಯಾನ್ಸ್ ಇದನ್ನು ಮತ್ತೆ ಮುಂದೆ ಹಾಕಬಾರದು ಅಂತ ಕೋರಿಕೊಂಡಿದ್ದರು. ಈಗ ರಿಲೀಸ್ ಆಗಿರೋ ಪೋಸ್ಟರ್ನಲ್ಲಿ ಮತ್ತೆ ಡಿಸೆಂಬರ್ 12ರಂದು ಸಿನಿಮಾ ಬಿಡುಗಡೆ ಆಗಲಿದೆ ಎಂದು ಹೇಳಿದೆ. ವೀಕ್ಷಕರೇ, ದರ್ಶನ್ ಹಾಗೂ ಗಿಲ್ಲಿ ನಟ ನಟಿಸುತ್ತಿರುವುದನ್ನು ತಾವು ತಿಳ್ಕೊಂಡ್ರಿ. ದರ್ಶನ್ ಜೊತೆ ರಚನಾ ರಾಯ್ ಹಾಗೂ ಶರ್ಮಿಳಾ ಮಾಂಡ್ರೆ ಕೂಡ DEVIL ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಬಹಳಷ್ಟು ದಿನಗಳಿಂದ ಕಾದು ಕೂತಿರುವ ಅಭಿಮಾನಿಗಳಿಗೆ ಈ ಸಿನಿಮಾ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ.
ಈಗಾಗಲೇ ಟೀಸರ್ ಗಮನ ಸೆಳೆದಿದೆ. ಅಷ್ಟೇ ಅಲ್ಲದೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಈ ಹಾಡು ಕೂಡ ಬಿಡುಗಡೆಯಾಗಿ ಧೂಳೆಬ್ಬಿಸಿದೆ. ಈ ಚಿತ್ರಕ್ಕೆ ಪ್ರಕಾಶ್ ನಿರ್ದೇಶನ ಮಾಡುತ್ತಿದ್ದು, ದರ್ಶನ್ ಅವರು ನ್ಯೂ ಗೆಟಪ್ನಲ್ಲಿ ನೋಡಲು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದಾರೆ. ಈ ಚಿತ್ರದಲ್ಲಿ ದರ್ಶನ್ ಅವರ ಪಾತ್ರ ಯಾವ ರೀತಿ ಇರಬಹುದು ಎಂದು ನೀವು ಕಮೆಂಟ್ ಮಾಡಿ ಹೇಳಿ. ಹಾಗೆ ಇಂಥ ಅನೇಕ ಮಾಹಿತಿಗಳನ್ನು ನೋಡೋದಕ್ಕೆ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.